ಮುಖೇಶ್ ಅವರೇ, ನಾನು ನಿಮಗೆ ಫೋನ್ ಮಾಡಿದ್ದೆ, ನೀವು ಫೋನ್ ರಿಸೀವ್ ಮಾಡಿಬಿಟ್ಟು ಉತ್ತರ ಕೊಡ್ದಲೇ ನೀವು ಪದೇ ಪದೇ ಕಟ್ ಮಾಡ್ತಾ ಇದ್ದೀರಾ. ನಾನು ಅಣ್ಣ ಬಾಂಡ್ ಮುಂಬೈಯಿಂದ. ಮೊನ್ನೆ ಅಷ್ಟೇ ನಾವು ನೋಡಿದ್ದೇನಂತ ಹೇಳಿದರೆ, ಕಾಂತಾರ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ ರಿಷಬ್ ಶೆಟ್ಟಿ ಬಂದಾಗ ನೀವು ಒಬ್ಬರು ಇಷ್ಟು ನೀವೆಲ್ಲ ಜನಗಳಿಗೆ ದೈವ ದೇವರ ಬಗ್ಗೆ ತಿಳುವಳಿಕೆ ಮಾಹಿತಿ ಕೊಡೋಂಥವ್ರು ಹೋಗಿ ಆ ಒಬ್ಬ ಚಿತ್ರನಟನ ಕಾಲ್ ಮೇಲೆ ಬೀಳ್ತೀರಂತ ಹೇಳಿದರೆ ನಿಮಗೆ ನಾಚಿಕೆ ಆಗಲ್ವೇನ್ರಿ? ನಿಮಗೆ ನೀವು ಏ ನಿಮ್ಮ ಹೊಟ್ಟೆಪಾಡಿಗಾಗಿ ನೀವು ಈ ರೀತಿ ಎಲ್ಲ ಮಾಡೋದ್ರಿಂದ ನಮ್ಮ ತುಳುನಾಡಿನ ಆದ ಒಂದು ದೈವ ದೇವರುಗಳ ಮಾ ಮಾನ ಮರ್ಯಾದೆನ ನೀವು ಕಳಿತಿದ್ದೀರಲ್ಲ. ನಿಮಗೆ ಹಣನೇ ಮಾಡ್ಬೇಕಂತ ಹೇಳಿದ್ರೆ ನೀವು ಈ ಒಂದು ಆ, ಕೋಲ ಕಟ್ಟೋದ್ರಲ್ಲಿ ಯಾಕೆ ನೀವು ಹೋಗ್ತೀರಾ ಹೇಳಿ? ನಿಮಗೆ ಏನಾದರೂ ಒಂದು ಸ್ವಲ್ಪನಾದರೂ ದೇವರ ಮೇಲೆ ಭಯಭಕ್ತಿ ಅನ್ನೋದು ಇದೆಯಾ ನಿಮಗೆ? ಇಷ್ಟು ಕಾಲದಿಂದ ಪಂಜುರ್ಲಿ ಅಂದ್ರೆ ಕಲ್ಲುರ್ಟಿ ಅಂದ್ರೆ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದ್ರೆ ಇನ್ನೂ ಹಲವಾರು ದೈವ ದೇವರುಗಳಿದ್ದಾರೆ. ಅದಕ್ಕೆ ಒಂದು ಭಯ ಭಕ್ತಿ ಅನ್ನೋದು ಭಕ್ತರ ಮನಸ್ಸಲ್ಲಿ ಇದೆ, ಅಷ್ಟು ಅದಕ್ಕೊಂದು ಮರ್ಯಾದೆ ಕೊಡ್ತಾರೆ. ನೀವು ಹೋಗಿ ಇಂತಹ ಒಂದು ಪಿಕ್ಚರ್ ಮಾಡಿ ಬಂದ ಅಂತ ಹೇಳ್ಬಿಟ್ಟು ಅವ್ ಅವಂದು ಹೋಗಿ ಕಾಲಿಗೆ ಬೀಳ್ತೀರಂದ್ರೆ ನಿಮಗೆ ನಾಚಿಕೆ ಆಗಲ್ವ ನಿಮಗೆ? ಏನ್ ನೀವು ಶ್ರೀಮಂತರು ನಿಮ್ಮ ಮುಂದೆ ಬಂದು ಕೂತಾಗ ನಿಮಗೆ ಇವತ್ತಿನ ದಿವಸ ಏನಾಗಿದೆ ಅಂತ ಹೇಳಿದ್ರೆ, ಶ್ರೀಮಂತರು ಬರ್ತಾರೆ ನಮ್ಮ ಹತ್ರ ಅಂತ ಹೇಳಿದಾಗ ನಿಮ್ದು ಡೊಂಬರಾಟ ಜಾಸ್ತಿ ಆಗ್ಬಿಟ್ಟಿದೆ. ನಿಮ್ಮಂಥವ್ರು ಮಾಡೋದ್ರಿಂದ ಎಲ್ಲರದ್ದು ಹೆಸರು ಹಾಳಾಗ್ತುಂಟು, ಜೊತೆಗೆ ಇಡೀ ನಮ್ಮ ದೈವ ದೇವರುಗಳ ಹೆಸರು ಕೂಡ ಹಾಳಾಗ್ತದೆ. ಸ್ವಲ್ಪ ದೈವ ದೇವರನ್ನ ನಂಬ್ಕೊಂಡು ಆ ದೈವ ದೈವ ದೇವರಿಗೋಸ್ಕರ ನೀವು ಮಾಡ್ತಿರುವಂತಹ ಆ ಚಾಕ್ರಿ ಏನಿದೆ ಅದನ್ನ ಮರ್ಯಾದೆಯಿಂದ ಮಾಡ್ರಿ ನೀವು. ದೈವ ದೇವರುಗಳು ನಿಮಗೇನು ಕಮ್ಮಿ ಮಾಡಲ್ಲ. ಯಾರೋ ಒಬ್ಬ ಒಂದು ಪಿಕ್ಚರ್ ಮಾಡಿ ಬರ್ತಾನೆ ಅಂತ ಹೇಳಿದಾಗ ನೀವು ಹೋಗಿ ಅವನು ಕಣ್ಣೀರು ಒರೆಸ್ತೀರಾ, ಅವನ ತೊಡೆ ಮೇಲೆ ಮಲ್ಗ್ತೀರಾ, ಅವನ ಕಾಲಿಗೆ ಬೀಳ್ತೀರಾ ಅಂತ ಹೇಳಿದ್ರೆ ನಿಮಗೆ ಏನಾದ್ರೂ ಉಂಟಾ ನಿಮಗೆ? ನೀವು ಪಂಜುರ್ಲಿ ಹೆಸರು ಹೇಳ್ಕೊಂಡು ನೀವು ಹೊಟ್ಟೆ ತುಂಬಿಸೋದ್ ತುಂಬಿಸೋದ್ಕಿಂತ ನೀವು ಹೋಗಿ ಎಲ್ಲಾದ್ರೂ ಮಾರ್ರೆ. ನೀವು ಇವತ್ತಿನ ದಿವಸ ನಿಮಗೆ ಉತ್ತರ ಕೊಡಕ್ಕಾಗ್ತಿಲ್ಲ ನಿಮಗೆ. ಏನಲ್ಲಿ ಬಂದು ಪಂಜುರ್ಲಿ ಬಂದ ಒಂದು ಕಾಲಿಗೆ ಬಿದ್ದಿದ್ಯಾ? ಇವಾಗ ನಿಮಗೆ ಫೋನ್ ಮಾಡಿದ್ರೆ ನಿಮಗೆ ನಿಮ್ಮ ಹತ್ರ ಆನ್ಸರ್ ಇಲ್ಲ. ನಿಮ್ಮಂತಗಳು ಈ ರೀತಿ ಮಾಡೋದ್ರಿಂದ ನಮ್ಮ ದೈವ ದೇವರುಗಳ ಪರಿಸ್ಥಿತಿ ಏನಾಗ್ಬೇಕು ಮುಂದಕ್ಕೆ? ನಿಮ್ಮಂಥವ್ರನ್ನ ಅಲ್ಲಿರೋ ನಿಮ್ ಎಲ್ಲಿ ನೀವು ಇರುವಂತ ಜಾಗಕ್ಕೆ ಬಂದು ನಿಮ್ಮನ್ನ ಅಲ್ಲಿ ನಿಲ್ಲಿಸ್ಬೇಕು ನಿಮ್ಮನ್ನ. ನಿಮಗೆ ಸ್ವಲ್ಪನಾದ್ರೂ ಒಂದು ಭಯ ಭಕ್ತಿ ಅನ್ನೋದು ಇದೆಯಾ ದೇವರು ದೇವ್ರ ಮೇಲೆ? ಮಾನ ಮರ್ಯಾದಿನ ಕಳಿತಿದ್ದೀರಲ್ವ ನೀವು? ಆ ಪಿಕ್ಚರ್ ಅಲ್ಲಿ ಪರಶುರಾಮನ ಆ, ಒಂದು ಡಿಸೈನ್ ಎಲ್ಲ ಮಾಡಿಬಿಟ್ಟು ಪೋಸ್ಟರ್ ಎಲ್ಲ ಮಾಡಿ ಕಾಂತಾರ ಪಿಕ್ಚರ್ ಅಲ್ಲಿ ಅವ್ರು ಬಿಟ್ರಲ್ವಾ? ಆವಾಗ ನೀವೆಲ್ಲಿ ಹೋಗಿದ್ದೀರಿ ಹಾಗಾದ್ರೆ? ಕೇಳಕ್ಕಾಗ್ಲಿಲ್ವಾ ನಿಮಗೆ ಹೋಗ್ಬಿಟ್ಟು? ಪರಶುರಾಮನ ಇವತ್ತು ಕಾರ್ಕಳದಲ್ಲಿ ಅರೆ ಬೆತ್ತಲೆ ನಿಲ್ಸಿದಾರಲ್ಲ, ಅಲ್ಲಿ ಚಡ್ಡಿಯಲ್ಲಿ ನಿಲ್ಸಿದಾರಲ್ಲ ಪರಶುರಾಮನ. ನೀವು ದೈವ ದೇವರುಗಳ ಚಾಕ್ರಿ ಮಾಡೋರು ಯಾಕೆ ಅದಕ್ಕೆ ಪ್ರಶ್ನೆ ಮಾಡಲ್ಲ? ಅವಮಾನ ಮಾಡಿದಾರಲ್ಲ ಪರಶುರಾಮನಿಗೆ, ಯಾಕೆ ನೀವು ಕೇಳಲ್ಲ ಅದನ್ನ? ರಿಷಬ್ ಶೆಟ್ಟಿಗೆ ಹೇಳಿ, ಅಲ್ಲಿ ಕೇಳಿ ರಿಷಬ್ ಶೆಟ್ಟಿ ಹತ್ರ. ಕೋಟಿ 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 ಸಂಪಾದನೆ ಮಾಡಿದಾರಂತ ನೀವೆಲ್ಲ ಬೊಗಳ್ತಿದ್ದೀರಲ್ಲ, ರಿಷಬ್ ಶೆಟ್ಟಿಗೆ ಹೇಳಿ ಅದನ್ನ ಸರಿ ಮಾಡಕ್ಕೆ, ಒಂದು ಹತ್ತು ಕೋಟಿ ಖರ್ಚು ಮಾಡಕ್ಕೆ ಹೇಳಿ ಪರಶುರಾಮ ಮೂರ್ತಿಗೆ.
ಯಾಕೆ ಕಣ್ಣೀರು ಒರ್ಸಕ್ ಹೋಗ್ತೀರಾ? ಇನ್ನೇನ್ ಬೇಕು? ಆಯ್ತಲ್ಲ, ನೀವ್ ಹೇಳ್ತೀರಲ್ಲ ಸಾವಿರ ಕೋಟಿ ಕಾ ಸಂಪಾದನೆ ಮಾಡಿದೆ ಕಾಂತಾರ ಅಂತ ಹೇಳ್ಬಿಟ್ಟು, ಒಂದು ಹತ್ತು ಕೋಟಿ ಖರ್ಚು ಮಾಡಿ ಕಾರ್ಕಳದ ಪರಶುರಾಮ ಮೂರ್ತಿನ ಸರಿ ಮಾಡಕ್ಕೆ ಹೇಳ್ರಿ. ನೀವ್ ಹೇಳಿ, ನಿಮಗೆ ನಿಮಗೆ ಅದನ್ನ ಹೇಳಕ್ಕಾಗಲ್ವಾ? ಪಂಜುರ್ಲಿ ನಿಮ್ಮ ಮೈಯಲ್ಲಿ ಬರುತ್ತಲ್ಲ, ಆವಾಗ ನಿಮಗೆ ಬಾಯಿ ಬಿಟ್ಟು ಹೇಳಕ್ಕಾಗಲ್ವಾ ಅದನ್ನ? ಕಣ್ಣೀರು ಒರ್ಸೋ ನಾಟಕ ಮಾಡ್ತೀರಾ, ಡೊಂಬರಾಟ ಮಾಡ್ತಾ ಇದ್ದೀರಾ ನೀವು ಇಲ್ಲಿ ದೈವ ದೇವರುಗಳ ಹೆಸರಲ್ಲಿ. ಇದು ಉಂಟಾ ನಿಮಗೆ? ಹೊಟ್ಟೆಗೆ ಏನ್ ತಿಂತೀರ್ರಿ ನೀವು? ನಿಮ್ಮಂತ ಮಾಡ್ತಿರೋ ಕೆಲಸದಿಂದ ನಮ್ಮ ದೈವ ದೇವರುಗಳ ಹೆಸರು ಇಡೀ ಬೇರೆ ರಾಜ್ಯದಲ್ಲಿ ಹಾಳಾಗ್ತಾ ಉಂಟು. ಮೊನ್ನೆ ಒಬ್ಬ ಮಹಾರಾಷ್ಟ್ರದಲ್ಲಿ ಕಾಂತಾರ ಪಿಕ್ಚರ್ ನೋಡ್ಬಿಟ್ಟು ತನ್ನ ಒಂದು ಪಾನ್ ಅಂಗಡಿಯಲ್ಲಿ ಆ ಪಂಜುರ್ಲಿಯ ಪೇಂಟಿಂಗ್ ಮಾಡಿಸಿದಾನೆ. ಆ ವಿಡಿಯೋ ಯೂಟ್ಯೂಬಲ್ಲಿ ಇದೆ. ನಾನು ಹೋಗಿ ಅವನ ಹತ್ರ ಕೇಳ್ದೆ, ಇದು ಏನಂತ ಕೇಳಿದಾಗ ಹೇಳ್ತಾನೆ ಅಡ್ವರ್ಟೈಸ್ಮೆಂಟಿಗೆ ಮಾಡಿದ್ದೀನಿ ಅಂತಾನೆ. ಯಾಕಂತ ಹೇಳಿದ್ರೆ ದೈವ ದೇವರಲ್ಲಿ ಪಂಜುರ್ಲಿಯ ಎಲೆ ಅಡಿಕೆ ತಿನ್ನೋ ಕಾಂತಾರದಲ್ಲಿ ನೋಡಿದ್ದ, ಅದಕ್ಕೋಸ್ಕರ ಅವನಿಲ್ಲಿ ಪಾನ್ಪಟ್ಟಿಯಲ್ಲಿ ಮಾಡಿದ್ದಾನೆ, ಪೇಂಟಿಂಗ್ ಮಾಡಿದ್ದಾನೆ. ಯಾರದಕ್ಕೆ ಕಾರಣ? ಈ ಒಂದು ಪಿಕ್ಚರ್ ಅಲ್ಲಿ ಆ ಡೊಂಬರಾಟ ಮಾಡಿ ತೋರಿಸಿದಾನಲ್ಲ ಆ ದೈವ ದೇವರದೆಲ್ಲ, ಅದನ್ನೆಲ್ಲ ಜನರೆಲ್ಲ ನಂಬಿ ನಂಬಿ ಕೂತ್ಕೊಂಡಿದ್ದಾರೆ ಹೊರ ಹೊರಗೆ ಹೊರದೇಶದವರು. ಸರಿಯಾಗಿ ತಿಳುವಳಿಕೆ ಇದ್ದವರು ನೀವುಗಳೇ ಈ ತರ ತಪ್ಪು ಮಾಡ್ತಿದ್ದೀರಾ ಅಂತ ಹೇಳಿದ್ಮೇಲೆ ಹೊರ ರಾಜ್ಯದವರು ಅದ್ರ ಬಗ್ಗೆ ತಪ್ಪು ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ನೀವು ಎಂತದ್ ಮಾಡೋದೆಂತದ್ದು ಅದರಲ್ಲಿ ನಿಮಗೆ ನಾಚಿಕೆ ಆಗ್ಬೇಕು ತಾನೆ. ತಿಳುವಳಿಕೆ ಇದ್ದವ್ರು ನಿಮಗೆ ಫೋನ್ ಮಾಡ್ತಿದಾರಲ್ಲ, ಅದಕ್ಕೆ ಆನ್ಸರ್ ಕೊಡ್ರಿ. ನಾವು ನಿಮ್ಮ ಹತ್ರ ಏನು ಕೇಳಕ್ಕೆ ಫೋನ್ ಮಾಡಿದ್ದಲ್ಲ, ನಿಮಗೆ ಉಗ್ಯಕ್ಕೆ ಫೋನ್ ಮಾಡಿದ್ದು ನಾನು. ಬಿಟ್ಟವ್ರು ನೀವು. ಮುಂದಿನ ದಿನ ಎಲ್ಲಾದ್ರೆ ನೀವು ಈ ರೀತಿ ಇಂತಹ ಒಂದು ತಪ್ಪುಗಳನ್ನ ಮಾಡೋದು ಬಿಡಿ. ನೀವು ಮುಂದೆ ಯಾವುದಾದ್ರೆ ಜಾಗದಲ್ಲಿ ನೀವು ಈ ರೀತಿ ಕೋಲ ಮಾಡೋದಕ್ಕಿಂತ ಮುಂಚೆ ನೀವು ಈ ಮಾಡಿರುವಂಥ ತಪ್ಪನ್ನ ಒಪ್ಕೊಳ್ಳಿ ಮುಂದೆ ಬಂದು, ಗೊತ್ತಾಯ್ತಲ್ವಾ? ನಿಮಗೆ ಬಹಳ ನಿಮಗೆ ಎಲ್ರಿಗೂ ಇದೆಲ್ಲ ದೈವ ದೇವರುಗಳ ಹೆಸರು ಹೇಳಿ ಸುಳ್ಳು ಹೇಳಿ ನಿಮಗೆ ಅಭ್ಯಾಸ ಆಗ್ಬಿಟ್ಟಿದೆ. ನಿಮ್ಮ ಹೊಟ್ಟೆಪಾಡಿಗೆ ನೀವು ಈ ರೀತಿ ಅನಾಚಾರ ಮಾಡ್ತಾ ಇದ್ದೀರ, ನೀವು ದೈವ ದೇವರಗಳ ಹೆಸರನ್ನ ಹಾಳು ಮಾಡ್ತಿದ್ದೀರ ನೀವು. ನಿಮ್ಮನ್ನ ಕೇಳೋರಿಲ್ಲ ಅನ್ಸುತ್ತೆ ಯಾರು, ಅದಕ್ಕೋಸ್ಕರ ನೀವು ಈ ತರ ಎಲ್ಲ ಟೊಪ್ಪಿ ಕೂರಿಸ್ತೀರಾ. ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ ಅವನ ಹತ್ರ ಹಣ ಎಷ್ಟಿದೆ, ಇವನ ಹತ್ರ ಹಣ ಎಷ್ಟಿದೆ, ಅವನು ಯಾರು ಇವನು ಯಾರು ಅಂತ. ಅವನು ನಿಮ್ಮ ಜಾಗಕ್ಕೆ ಬಂದಾಗ ನೀವು ಸರಿಯಾಗಿದು ಪಟಾಕಿ ಬಿಡ್ತೀರಾ ಅಲ್ಲಿ. ಉಂಟೇನ್ರಿ ನಿಮಗೆ ದೈವ ದೇವರುಗಳ ನಿಮ್ಮ ನಾಲೆ ನಾಲಿಗೆಯಲ್ಲಿ ದೈವ ದೇವರುಗಳು ನಿಜವಾಗ್ಲೂ ಇದ್ದಾರ? ಸ್ವಲ್ಪ ಆದ್ರೂ ಮರ್ಯಾದೆ ಇಟ್ಕೊಳ್ಳಿ, ಸ್ವಲ್ಪ ಆದ್ರೂ ದೈವ ದೇವರ ಭಕ್ತಿ ಇರ್ಲಿ ನಿಮಗೆ. ಬೀದಿಲಿ ನೀವು ಈ ತರ ಮಾಡಿದ್ರೆ ಅವಂದು ಕಾಲಿ ಹೋಗಿ ಬೀಳಂತದ್ದು ಏನಾಗಿದೆ ರೀ ಪಂಜುರ್ಲಿಗೆ? ಯಾರವನು? ಏನ್ ಚಾಕ್ರಿ ಮಾಡಿದ್ದಾನೆ ದೇವ್ರದ್ದು? ಪಿಕ್ಚರ್ ಮಾಡಿ ಹಣ ಸಂಪಾದನೆ ಮಾಡಿದ್ ಬಿಟ್ರೆ ಬೇರೆ ಏನ್ ದೇವ್ರದ್ದು ಚಾಕ್ರಿ ಮಾಡಿದ್ದಾನೆ? ಅವಂದು ಕಾಲಿಗೆ ಹೋಗಿ ಬೀಳ್ಬೇಕನ್ನೋದು ಏನಿದೆ ನಿಮಗೆ?
ನೀವು ಬೀಳ್ರಿ ಅವನ ಕಾಲಿಗೆ ಹೋಗಿ, ನೀವು ಒಂದು ಕಾಲಿಗೆ ಬೀಳಿ ಅಥವಾ ಒಂದು ಕಾಲ್ದು ಕಾಲು ತೊಳೆದು ನೀವು ಅವನ ಕಾಲ್ದು ನೀರು ಕೊಡಿರಿ. ನೀವು ನಮ್ಮ ಪಂಜುರ್ಲಿ ದೈವದ ಹೆಸರು ಹೇಳಿ ಅವನ ಕಾಲಿಗೆ ಯಾಕೆ ಬೀಳ್ತೀರಾ ನೀವು? ಮಣ್ಣು ತಿನ್ನಿ ಎಲ್ಲಾದ್ರೂ ಹೋಗಿ, ನೀವು ಮಣ್ಣು ತಿಂದು ಮಾನ ಮರ್ಯಾದೆ ಬಿಟ್ಟವರು. ಥೂ, ನಿಮ್ಮ ಜನ್ಮಕ್ಕೆ ದೈವ ದೇವರ ಹೆಸರು ಹಾಳು ಮಾಡ್ತೀರಲ್ಲ. ಫೋನ್ ರಿಸೀವ್ ಮಾಡಿ ಉತ್ತರ ಕೊಡಕ್ಕಾಗಲ್ಲ ನಿಮಗೆ. ನಿಮ್ಮ ಜನ್ಮ ಒಂದು, ನಿಮ್ಮ ಜನ್ಮ ಇದು. ಎಲ್ಲರೂ ಎಲ್ಲ ತುಳುನಾಡಿನ ಎಲ್ಲ ದೈವ ದೇವರ ಹೆಸರುಗಳನ್ನ ಮಣ್ಣಲ್ಲಿ ಹಾಕ್ತಾ ಇದ್ದೀರಾ ನಿಮ್ಮಂತ. ಇವತ್ತು ನಿಮ್ಮ ಹತ್ರ ಉತ್ತರ ಇಲ್ಲ ನಿಮ್ಮ ಹತ್ರ ಮಾತಾಡಕ್ಕೆ. ಎಲ್ಲಾದ್ರೂ ಹೋಗಿ ಬಾವಿಗೆ ಬಿದ್ದು. ಮೊನ್ನೆ ಅಷ್ಟೇ ನಾವು ನೋಡಿದ್ದೇನಂತ ಹೇಳಿದ್ರೆ, ಕಾಂತಾರ ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡಿದ ರಿಷಬ್ ಶೆಟ್ಟಿ ಬಂದಾಗ ನೀವು ಒಬ್ಬರು ಇಷ್ಟು ನೀವೆಲ್ಲ ಜನಗಳಿಗೆ ದೈವ ದೇವರ ಬಗ್ಗೆ ತಿಳುವಳಿಕೆ ಮಾಹಿತಿ ಕೊಡೋಂಥವ್ರು ಹೋಗಿ ಆ ಒಬ್ಬ ಚಿತ್ರನಟನ ಕಾಲ್ ಮೇಲೆ ಬೀಳ್ತೀರಂತ ಹೇಳಿದ್ರೆ ನಿಮಗೆ ನಾಚಿಕೆ ಆಗಲ್ವೇನ್ರಿ ನಿಮಗೆ? ನೀವು ಏ ನಿಮ್ಮ ಹೊಟ್ಟೆಪಾಡಿಗಾಗಿ ನೀವು ಈ ರೀತಿ ಎಲ್ಲ ಮಾಡೋದ್ರಿಂದ ನಮ್ಮ ತುಳುನಾಡಿನ ಆದ ಒಂದು ದೈವ ದೇವರುಗಳ ಮಾ ಮಾನ ಮರ್ಯಾದೆನ ನೀವು ಕಳಿತಿದ್ದೀರಲ್ಲ. ನಿಮಗೆ ಹಣನೇ ಮಾಡ್ಬೇಕಂತ ಹೇಳಿದ್ರೆ ನೀವು ಈ ಒಂದು ಆ ಕೋಲ ಕಟ್ಟೋದ್ರಲ್ಲಿ ಯಾಕೆ ನೀವು ಹೋಗ್ತೀರಾ ಹೇಳಿ? ನಿಮಗೆ ಏನಾದ್ರೂ ಒಂದು ಸ್ವಲ್ಪನಾದ್ರೂ ದೇವರ ಮೇಲೆ ಭಯ ಭಕ್ತಿ ಅನ್ನೋದು ಇದೆಯಾ ನಿಮಗೆ? ಇಷ್ಟು ಕಾಲದಿಂದ ಪಂಜುರ್ಲಿ ಅಂದ್ರೆ ಕಲ್ಲುರ್ಟಿ ಅಂದ್ರೆ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದ್ರೆ ಇನ್ನೂ ಹಲವಾರು ದೈವ ದೇವರುಗಳಿದ್ದಾರೆ. ಅದಕ್ಕೆ ಒಂದು ಭಯ ಭಕ್ತಿ ಅನ್ನೋದು ಭಕ್ತರ ಮನಸ್ಸಲ್ಲಿ ಇದೆ, ಅಷ್ಟು ಅದಕ್ಕೊಂದು ಮರ್ಯಾದೆ ಕೊಡ್ತಾರೆ. ನೀವು ಹೋಗಿ ಇಂತಹ ಒಂದು ಪಿಕ್ಚರ್ ಮಾಡಿ ಬಂದ ಅಂತ ಹೇಳ್ಬಿಟ್ಟು ಅವ್ ಅವಂದು ಹೋಗಿ ಕಾಲಿಗೆ ಬೀಳ್ತೀರಂದ್ರೆ ನಿಮಗೆ ನಾಚಿಕೆ ಆಗಲ್ವ ನಿಮಗೆ? ಏನ್ ನೀವು ಶ್ರೀಮಂತರು ನಿಮ್ಮ ಮುಂದೆ ಬಂದು ಕೂತಾಗ ನಿಮಗೆ ಇವತ್ತಿನ ದಿವಸ ಏನಾಗಿದೆ ಅಂತ ಹೇಳಿದ್ರೆ, ಶ್ರೀಮಂತರು ಬರ್ತಾರೆ ನಮ್ಮ ಹತ್ರ ಅಂತ ಹೇಳಿದಾಗ ನಿಮ್ದು ಡೊಂಬರಾಟ ಜಾಸ್ತಿ ಆಗ್ಬಿಟ್ಟಿದೆ. ನಿಮ್ಮಂಥವ್ರು ಮಾಡೋದ್ರಿಂದ ಎಲ್ಲರದ್ದು ಹೆಸರು ಹಾಳಾಗ್ತುಂಟು, ಜೊತೆಗೆ ಇಡೀ ನಮ್ಮ ದೈವ ದೇವರುಗಳ ಹೆಸರು ಕೂಡ ಹಾಳಾಗ್ತದೆ. ಸ್ವಲ್ಪ ದೈವ ದೇವರನ್ನ ನಂಬ್ಕೊಂಡು ಆ ದೈವ ದೈವ ದೇವರಿಗೋಸ್ಕರ ನೀವು ಮಾಡ್ತಿರುವಂತಹ ಆ ಚಾಕ್ರಿ ಏನಿದೆ ಅದನ್ನ ಮರ್ಯಾದೆಯಿಂದ ಮಾಡ್ರಿ ನೀವು. ದೈವ ದೇವರುಗಳು ನಿಮಗೇನು ಕಮ್ಮಿ ಮಾಡಲ್ಲ. ಯಾರೋ ಒಬ್ಬ ಒಂದು ಪಿಕ್ಚರ್ ಮಾಡಿ ಬರ್ತಾನೆ ಅಂತ ಹೇಳಿದಾಗ ನೀವು ಹೋಗಿ ಅವನು ಕಣ್ಣೀರು ಒರೆಸ್ತೀರಾ, ಅವನ ತೊಡೆ ಮೇಲೆ ಮಲ್ಗ್ತೀರಾ, ಅವನ ಕಾಲಿಗೆ ಬೀಳ್ತೀರಾ ಅಂತ ಹೇಳಿದ್ರೆ ನಿಮಗೆ.